ನೀವು ನೋಡ್ತಾ ಇದ್ದೀರಾ ಬಿಟ್ಟಿ ಕನ್ನಡ ಟಿ ವಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ನೌಕರರ ಸಂಘ ಅಧಿಕಾರಿಗಳ ಸಂಘ ಮತ್ತು ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘಗಳು ಸಂಯುಕ್ತ ವೇದಿಕೆಯಿಂದ ಅಖಿಲ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ನೌಕರರು ಅಧಿಕಾರಿಗಳು ಮತ್ತು ನಿವೃತ್ತ ನೌಕರರು ಈ ಕೆಳಕಂಡ ಬೇಡಿಕೆಗಳನ್ನು ಒತ್ತಾಯಿಸಿ ಒಂದು ದಿನದ ಮುಷ್ಕರವನ್ನು ಮಂಡ್ಯದ ಪ್ರಾದೇಶಿಕ ಕಚೇರಿ ಮುಂದೆ ಸತ್ಯಾಗ್ರಹ ನಡೆಸಲಾಯಿತು ಇ ಒ ಡಿ ಪ್ರಾಮಾಣಿಕರುಗಳನ್ನು ತಕ್ಷಣವೇ ನಿಲ್ಲಿಸಬೇಕು ಹನ್ನೆರಡನೇ ದ್ವಿಪಕ್ಷೀಯ ಒಪ್ಪಂದ ಮತ್ತು ಒಂಬತ್ತನೇ ಜಂಟಿ ಮಸೂದೆಯ ಪ್ರಕಾರ ಎಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಡಿ ಎಫ್ ಎಸ್ ಹೊರಡಿಸಿದ ಆದೇಶವನ್ನು ಸಂಪೂರ್ಣವಾಗಿ ಅನುಷ್ಠಾನಗೊಳಿಸಬೇಕು ಹೊರಗುತ್ತಿಗೆ ನೌಕರರನ್ನು ಕಾಯಂಗೊಳಿಸಿ ಮಾನವ ಸಂಪನ್ಮೂಲ ಸಮಗ್ರ ಮೌಲ್ಯ ಮಾಪನಗೊಳಿಸಿ ಇನ್ನೂ ಹಲವು ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಲಾಯಿತು ಸತ್ಯಾಗ್ರಹದ ಮುಂಡಾಲತ್ವ ನಿವೃತ್ತ ನೌಕರರ ಸಂಘದ ಸತ್ಯಾನಂದ ಸ್ವಾಮಿ ಅಧಿಕಾರಿ ಸಂಘದ ಜಂಟಿ ಕಾರ್ಯದರ್ಶಿ ನಾಗರಾಜು ಎಚ್ ಸಿ ನಾಗರಾಜು ರಿವಿಜನ್ ಕಾರ್ಯದರ್ಶಿ ಎನ್ ಮಹಾದೇವ ಸ್ವಾಮಿ ನೌಕರರ ಸಂಘದ ಕೆ ಪುಟ್ಟಸ್ವಾಮಿ ನಟರಾಜು ಸಿ ಆರ್ ಶ್ರೀಧರ್ ಕೆ ಬಿ ಸುರೇಶ್ ರಘುನಾಥ್ ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು ಇಟ್ಟವರೆ ನಾವು ಆ ಥರ ಸಮಸ್ಯೆನ ಬಗೆಹರಿಸ್ಬೇಕು ಅಂದರೆ ನಾವು ಒಗ್ಬಿಟ್ಟಿದ್ದೀವಿ ಅಂತ ಫಲಾಯ್ತು ಖಂಡಿತ ನಾವೆಲ್ಲ ಒಂದು ತಿಳಿದ್ರೆ ಈ ಥರ ಸಮಸ್ಯೆಗಳನ್ನೆಲ್ಲ ಆಮೇಲೆ ಯಾರು ಹೋಗ್ತಾರೆ ಅವ್ರು ಓದಿದ್ವಿ ಅವ್ರಿಗೆ ಅವಕಾಶ ಮಾಡಿಕೊಂಡಿದ್ದೀವಿ ಹಾಂ ಅವ್ರನ್ನೇ ಮೂರು ವರ್ಷ ಆಯಿತು ನಾಲ್ಕು ವರ್ಷ ಆಯಿತು ನಾನು ಅಂತ ಎಲ್ಲ ಹೇಳ್ಬಾರ್ದು ಅದಕ್ಕೆಲ್ಲ ಒಂದು ಏನು ಸ್ಟ್ರಾಟಜಿ ತೊಗೋಬೇಕು ಯಾರು ಏನೇನಾದ್ರೂ ಏನೇನು ಟ್ರಾನ್ಸ್ಫರ್ ಮಾಡ್ಬೋದು ಅವ್ರನ್ನ ಕೂಗಿಸ್ಕೊ ಮಾತಾಡಬೇಕು ಏನಿಲ್ಲ ಏಕೈಕ ತೀರ್ಮಾನ ತೊಗೊಂಡ್ಬಿಡ್ತಾರೆ ನಾವೆಲ್ಲ ಸ್ಟ್ರಾಂಗ್ ಆಯಿತು ಅಂದರೆ ಕರೀತಾರೆ ನೋಡಿ ನನ್ನ ಆರು ಗಂಟೆ ಕರೀಬೇಕಾದ ಅವಶ್ಯಕತೆ ಏನಿತ್ತು ಬೆಳಿಗ್ಗೆ ಹತ್ತು ಗಂಟೆ ಕರೆದವ್ರೆ ರಾತ್ರಿ ಆರು ಗಂಟೆ ಏಳು ಆದರೂ ಮಧ್ಯೆ ಏನಿತ್ತು ಏನೋ ಅವ್ರಿಗೊಂದು ಕಾಳಜಿ ಬರ್ತಾರೆ ಹಾಗೆ ನಾವು ಸ್ಟ್ರಾಂಗ್ ಆಗಬೇಕು ಅಲ್ಲಿ ಅವರೆಲ್ಲ ಇಲ್ಲಿ ಬಂದು ಸೇರ್ಕೊಂಡ್ಬಿಡ್ಕೊಂಡು ಅಂದ್ರೆ ಆಮೇಲೆ ಇನ್ನೊಂದು ಈ ಒಂದು ವರ್ತು ರೂ ಪ್ರೋಗ್ರಾಮ ಕ್ಯಾಂಪಿಂಗ್ ಇದೆಯಲ್ಲ ವರ್ತು ಎರಡು ಯೂನಿಯನ್ನು ಮಾಡ್ತಾರೆ ಮೂರು ಯೂನಿಯನ್ನು ಮಾಡ್ತಾರೆ ಸೊ ಅದಕ್ಕೆ ಸ್ವಲ್ಪ ಎಫೆಕ್ಟ್ ಆಗಿದೆ ದಯಮಾಡಿ ಆ ಥರದ್ದೆಲ್ಲ ಇತ್ತು ಅಂದರೆ ನಾವೆಲ್ಲ ನೀವೆಲ್ಲ ಸಹಕಾರ ಕೊಡಿ ನಮ್ಮ ಬೇಡಿಕೆಗಳು ಮುಂದೆ ಆಗ್ತಕ್ಕಂಥ ಅನಾಹುತ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಹೆಡ್ ಆಫೀಸ್ ಬಳ್ಳಾರಿ ಪ್ರಾದೇಶಿಕ ಕಚೇರಿ ಮಂಡ್ಯ ಈ ಯೂನಿಟ್ ಲೆವೆಲ್ನಲ್ಲಿ ನಾವು ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದು ಹದಿಮೂರನೇ ತಾರೀಕಿತ್ತು ಅದರಲ್ಲಿ ಕೆಲವು ನಮ್ಮದೇ ಆದಂಥ ಯೂನಿಟ್ ಲೆವೆಲಲ್ಲಿ ಆಗಿರ್ತಕ್ಕಂಥ ಕೆಲವು ಡಿಮಾಂಡ್ಗಳು ಮೊದಲನೇದಾಗಿ ಡಿ ವ್ಯಾಲಿಡೇಷನ್ ಇರ್ತಕ್ಕಂಥದ್ದು ರದ್ದಾಗಬೇಕು ನಮ್ಮ ಬ್ಯಾಂಕಿನಲ್ಲಿ ಎರಡನೇದು ಔಟ್ಸೋರ್ಸ್ ಪದ್ಧತಿ ರದ್ದಾಗಬೇಕು ಲಾಸ್ ಅಪ್ ಪೇ ಮಾಡಿರ್ತಕ್ಕಂಥ ಇವನಿಯನ್ ಮುಖಂಡರಿಗೆ ಅದು ವೀಳೇಟ್ ಕೊಡಲೇಬೇಕು ವಾಪಸ್ಸು ನೀಡಲೇಬೇಕು ಮತ್ತು ಕೆಲವು ಕಂಪ್ಯಾಷನೇಟ್ ಅಪಾಯಿಂಟ್ಸ್ಮೆಂಟ್ ಜಾರಿಗೊಳಿಸಬೇಕು ಅಂತ ಹೇಳಿ ನಾವು ಸುಮಾರು ಎಂಪ್ಲಾಯೀಸ್ಗಾಗಿರ್ತಕ್ಕಂಥ ಅಲ್ಲದೆ ಟ್ವೆಲ್ತ್ ಬೈ ಪಾರ್ಟೇ ಸೆಟಲ್ಮೆಂಟ್ಮೆಂಟ್ ಸೆಟಲ್ಮೆಂಟಲ್ಲಿ ಎಂಪ್ಲಾಯೀಸ್ಗೆ ದೊರತಕ್ಕಂಥ ಕಡೆ ಆಗಲಿ ಓ ಟಿ ಫೆಸಿಲಿಟೀಸೇ ಆಗಲಿ ಇಮ್ಮಿಡಿಯೇಟಾಗಿ ನೀವು ಜಾರಿ ಮಾಡಬೇಕು ಅಂತ ಹೇಳ್ತಾ ನಾವು ವಿವೇಜ್ನಲ್ಲಿ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದು ಈ ಮುಷ್ಕರಕ್ಕೆ ನಮ್ಮ ಯೂನಿಟ್ ಲೆವೆಲ್ನ ಎಲ್ಲ ಮೆಂಬರ್ಸು ಬಂದಿದ್ದಾರೆ ಈ ನಮ್ಮ ಏನು ಬೇಡಿಕೆಗಳಿದೆಯೋ ಅದನ್ನು ನಮ್ಮ ಪ್ರಧಾನ ಕಚೇರಿಯ ಅಧ್ಯಕ್ಷರೇ ಆಗ್ಬೋದು ಆಡಳಿತ ಅವರು ಆಗಬಹುದು ಅದನ್ನು ಪರಿಶೀಲಿಸಿ ನಮ್ಮ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ಪ್ರಯತ್ನ ಪಡಬೇಕು ಅಂತ ನಾನು ಇದ್ದೀನಿ ನಾನು ಜಾಯಿಂಟ್ ಸೆಕ್ರೆಟರಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಆಫೀಸರ್ಸ್ ಅಸೋಸಿಯೇಷನ್ ಎಚ್ ಸಿ ನಾಗರಾಜ್